ಮೊದಲನೇ ಬಾರಿಗೆ ಸಂಸದೆಯಾಗಿ ನಾನು ಬೆಳಗಾವಿಯಲ್ಲಿ ನಾನು ಬಂದಿದ್ದೇನೆ. ಸೊ ಫಸ್ಟ್ ನಾವು ನಾಗನೂರು ಮಠಕ್ಕೆ ಅಲ್ಲಿ ಸ್ವಾಮೀಜಿಗಳ ಆಶೀರ್ವಾದ ತಗೊಂಡ್ವಿ. ಆಮೇಲೆ ಸಂವಿಧಾನ ಬರೆದಂಥ ನಮ್ಮ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಮೂರ್ತಿಗೆ ಮಾಲಾರ್ಪಣೆ ಮಾಡಿದ್ವಿ. ಇವತ್ತು ರಾಣಿ ಚೆನ್ನಮ್ಮ ಅವರ ಮೂರ್ತಿಗೆ ನಾನು ಮಾಲಾರ್ಪಣೆ ಮಾಡಿದ್ದೀನಿ. ಸೊ ಭಾಳ ಇವತ್ತು ಖುಷಿ ಆಗ್ತಾ ಇದೆ. ಎಲ್ಲ ಮಹಿಳೆಯರಿಗೆ ನಾನು ಇವತ್ತು ಎಲ್ಲ ಮಾ ಅವರು ಇದಕ್ಕೆ ಮಾಲೆ ಹಾಕಿ ನಾನು ಎಲ್ಲ ಕಾಂಗ್ರೆಸ್ ಬೆಳಗಾವಿ ಕ್ಷೇತ್ರದ ಕಾಂಗ್ರೆಸ್ ಕಾರ್ಯಕರ್ತರಿಗೆ ನಾನು ಇವತ್ತು ಭೇಟಿ ಆಗ್ತೀನಿ. ಸೊ ಭಾಳ ಖುಷಿಯ ವಿಚಾರ ಆಗ್ತಿದೆ ನನಗೆ.
ಮೊದಲ ಬಾರಿಗೆ ಆ, ಸಂ- ಸಂಸತ್ನಲ್ಲಿ ಒಂದು ಭಾಷಣ ಮಾಡಿದ್ರಿ ಸಂವಿಧಾನ ವಿಚಾರವಾಗಿ, ಯಾವ ಏನ್ ಅನ್ಸುತ್ತೆ?
ಹೌದು, ಪ್ರಮಾಣ ವಚನ ಸಂವಿಧಾನ ಮೇಲೆ ತಗೊಂಡೆ ನಾನು.
ಸಂವಿಧಾನ. ಹಾ.
ಮತ್ತು ನಾವು ತಂದೆಯವರು ಪಾಲಿಸ್ಕೊಂತ ಬಂದಿದ್ದಾರೆ. ಸೊ ನಾವು ಕೂಡ ಅದೇ ಹಾದಿಯಲ್ಲಿ ಹೋಗ್ಬೇಕಂತ ಇದ್ದೀವಿ. ನಮ್ಮ ಸಂವಿಧಾನ ಉಳಿಬೇಕು, ಮುಂದೆ ಕೂಡ ನಾವು ಎಲ್ಲ ರೀತಿಯಿಂದ ನಾವು ಪ್ರಯತ್ನ ಮಾಡ್ತೀವಿ.
ಹ್ಮ್. ಆ.
ಮೇಡಮ್, ಈಗ ಚಿಕ್ಕೋಡಿ ಜಿಲ್ಲೆ ಆಗ್ಬೇಕು ಅಂತೇಳಿ ಬಹಳ ದಿನದ ಹೋರಾಟ ಇದೆ. ಯಾಕಂದ್ರೆ ಅಥಣಿಯಿಂದ ಬೆಳಗಾವಿ ಬರ್ಬೇಕಾದ್ರೆ ಬಹಳಷ್ಟು ದೂರ ಆಗುತ್ತೆ,
ಅಭಿವೃದ್ಧಿ
ಹೌದು,
ಜನಸಾಮಾನ್ಯರು
ದೃಷ್ಟಿಯಿಂದ.
ಜನರು ಮನವಿ ಪತ್ರವನ್ನು ಕೊಟ್ಟಿದ್ದಾರೆ.
ಈಗ ನಿಮ್ಮ ಮೇಲೆ ಬಹಳಷ್ಟು ನಿರೀಕ್ಷೆ ಇಟ್ಕೊಂಡಿದ್ದಾರೆ ಚಿಕ್ಕೋಡಿ ಜನ.
ಹೌದೌದು,
ಹ್ಮ್.
ಆ ಮಟ್ಟ
ಹಾಗೆ ಆಗುತ್ತೆ.
ಖಂಡಿತವಾಗಿ ಅಲ್ಲಿ ಡೆವಲಪ್ಮೆಂಟ್ ಆಗ್ಬೇಕಂದ್ರೆ ಚ ಡಿಸ್ಟಿಕ್ ಆಗೋದು ಒಳ್ಳೇದು ಅನಿಸುತ್ತೆ.
ಚಕ್ಕೋಡಿ ಹಾಂ.
ಸೊ ನೋಡೋಣ, ಎಲ್ಲ ಎಲ್ಲರೂ ಸಿ ಎಮ್ ಸರ್ ಜೊತೆ ಮಾತಾಡಿ ನಿರ್ಧಾರ ಮಾಡ್ತಾರೆ.
ಚಿಕ್ಕೋಡಿ ಜಿಲ್ಲೆ ಆಗಿ ಧ್ವನಿ ಎತ್ತೀರಿ.
ಹ್ಞೂ
ಮೇಡಮ್, ಈಗ ತಂದೆಯವರು ಈಗ ಸಾಕಷ್ಟು ಅನುಭವಿಸ್ತರು, ಈಗ ಏನ್ ಏನ್ ಪಾಠ ಮಾಡಿದ್ದಾರೆ, ಯಾವ ರೀತಿ ಇರಬೇಕು ಅಂತ ಹೇಳಿ ಸಂಸತ್ನಲ್ಲಿ, ಯಾಕಂದ್ರೆ ದೊಡ್ಡ ಕೆಲ ಜವಾಬ್ದಾರಿ ಇದೆ, ಏನೆಲ್ಲ ಹೇಳಿದ್ದಾರೆ ಪಾಠಗಳು?
ಈಗ ಸದ್ಯಕ್ಕಂದ್ರೂ ಬರೀ ನಾವು ಬರೀ ಕೇಳೋದೊಂದೇ ಅಂತ ಮಾಡಿದ್ದಾರೆ. ಅಬ್ಸರ್ವ್ ಮಾಡಬೇಕು. ಎಲ್ಲರೂ ದೊಡ್ಡ ದೊಡ್ಡ ಲೀಡರ್ಸ್ಗಳು ಮಾತಾಡ್ತಿರ್ತಾರೆ, ಡಿಬೇಟಲ್ಲಿ ಪಾರ್ಟಿಸಿಪೇಟ್ ಮಾಡ್ತಿರ್ತಾರೆ. ಸೊ ಅವ್ರನ್ನ ಹೇಗೆ ಮಾತಾಡ್ತಾರೆ, ಯಾವ ಪಾಯಿಂಟ್ಸನ್ನು ಯಾವ ಹೇಗೆ ಧ್ವನಿ ಎತ್ತುತ್ತಾರೆ, ಸೊ ಎಲ್ಲ ಅಬ್ಸರ್ವ್ ಮಾಡಿ ಸೊ ಕಲಿಯುವಂಥ ನಮ್ಗೆ ಇದು ಫಸ್ಟ್ ಫೇಸ್ ಆಗಿದೆ.
ಹ್ಮ್.
ಸೊ ಆಮೇಲೆ ನೋ ತದನಂತರ ನಾವು ನಮ್ಮ ನಾವು ಹೇಗೆ ನಮ್ಮ ವಿಚಾರಗಳನ್ನ ಮುಂದಿಡ್ತೀವಿ ಸಂಸದಲ್ಲಿ, ಅದನ್ನು ಡಿಸೈಡ್ ಮಾಡ್ತೀವಿ.
ಸಭೆ
ಮೇಡಮ್, ಈಗ ಸ- ಸತೀಶ್ ಜಾರಕಿಹೊಳಿ ಅವರು ಒಂದು ಮೊನ್ನೆ ಪ್ರೆಸ್ ಮೀಟ್ ಮಾಡಿದ್ರು, ಪುತ್ರಿಯನ್ನು ಸೋಲ್ಸಕ್ಕೆ ಕಾಂಗ್ರೆಸ್ ನಲ್ಲಿ ಕುತಂತ್ರಗಳು ಮಾಡಿದ್ರು, ಬೆಳಗಾವಿ ಹಾಗೂ ಬೆಂಗಳೂರಿಂದ ಡೈರೆಕ್ಷನ್ ಬಂತು ಅಂತ ಹೇಳಿದ್ರು.
ಹ್ಞೂ
ನೀವು ಒಂದೂವರೆ ತಿಂಗಳಲ್ಲಿ ಪ್ರಚಾರ ಮಾಡಿದ್ರಿ, ನಿಮ್ಗೆ ಆ ಫೀಲ್ ಆಗಿತ್ತೆ?
ಇಲ್ಲ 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 ಆ ಥರ ಏನಿಲ್ಲ ರೀ. ಎಲ್ಲರೂ ತಮ್ಮ ತಮ್ಮ ಕ್ಷೇತ್ರದಲ್ಲಿ ಪ್ರಯತ್ನ ಮಾಡಿದರು. ಸೊ ನಮ್ಮ ಕಡೆಯಲ್ಲೂ ಕೂಡ ಎಲ್ಲರೂ ಪ್ರಯತ್ನ ಮಾಡಿದ್ರು. It was very good team work ಅಂತ ಹೇಳ್ಬೋದು. ಅದರಿಂದನೇ ನಾವು ಇಷ್ಟು ನೈಂಟಿ ತೌಸಂಡ್ ಪ್ಲಸ್ ನಮಗೆ ಲೀಡ್ ಆಯಿತು ಅಂತ ಹೇಳ್ಬೋದು.
ಮುಂದಿನ ಮುಂದಿನ ಸಲ ಇನ್ನೂ ಜಾಸ್ತಿ ಇಲ್ಲೇ ಗೆಲ್ತಾರೆ ಅಂತ ಹೇಳ್ಬಿಟ್ಟು ಈಗ ಈಗಿನ ಹೇಳಿದ್ದಾರೆ, ಈಗ ಇರ್ತಕ್ಕ ಸತೀಶ್ ಸರ್.
ಹೌದು, ನಾನು ಒಳ್ಳೆ ಕೆಲಸ ಮಾಡಿದರೆ ಜನರು ನನಗೆ
ಹಾ.
ಖಂಡಿತ.
ಮೆಚ್ಚಿ ಮತ್ತೆ ಮುಂದಿನ ಹೆಚ್ಚು ಲೀಡು ಬರ್ಬೋದು.
ಆ, ಉದ್ಯೋಗಕ್ಕೆ ಏನಾದ್ರು ಅಂದ್ರೆ ಉದ್ಯೋಗ ಬಹಳ ಯುವಕರು ಹಾಗೆ ತಿರುಗಾಡ್ತಾ ಇದ್ದಾರೆ, ಉದ್ಯೋಗ ಇಲ್ಲ.
ಹೌದು ಹೌದೌದು, ಅದನ್ನು ಕೂಡ ನಾವು ಪ್ಲ್ಯಾನ್ ನಾನು ಪ್ಲ್ಯಾನ್ ಮಾಡ್ತೀನಿ ಸದ್ಯ ಈಗಾಗಲೇ.
ಇಂಡಸ್ಟ್ರಿಯಲ್ ತರುವುದು, ಇಂಡಸ್ಟ್ರಿಯಲ್.
ಎಸ್ ಎಸ್ ಇಂಡಸ್ಟ್ರೀಸ್ ಬರಬೇಕು.
Thank you. ಮಳೆ ಬರ್ತಾ.